ಡಿಸ್ಕಷನ್ ಹಂತಕ್ಕೆ ನಿಲ್ಲುತ್ತಾ ಅಥವಾ ಒಂದು ಕಟ್ಟುನಿಟ್ಟಿನ ಕ್ರಮ congress ಇರುವಂತಹ ಸಂದರ್ಭದಲ್ಲಾದ್ರೂ ಆಗುತ್ತಾ?
ಖಂಡಿತವಾಗಿ ಮಾಡ್ತೀವ್ರಿ. ಯಾಕಂತಂದ್ರೆ definitely there today misusing of power ಇದೆ. ಈಗ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ bjp ಯುವಕರಲ್ಲಿ ಅರ್ಥ ಆಗ್ಬೇಕು ಇದು ಯಾವ ರೀತಿ ನಡೀತದೆ. ಯಾಕಂದ್ರೆ bjp ಕಾರ್ಯಕರ್ತರಿಗೆ RSS ನ ಒಳ ಸಂಚು ಗುರ್ತಾಗೋದಿಲ್ಲ. ಯಾಕೆ ಹೇಳ್ತಿದ್ದೆ ಅಂದ್ರೆ ಇವತ್ತು ಕಳೆದ 10 ವರ್ಷದಿಂದ 12,000 ಶಾಲೆಗಳು ಜಾಸ್ತಿ ಆಗಿದಾವೆ RSSನವ್ರದ್ದು. ದೇಶದಲ್ಲಿ 1 ಲಕ್ಷ ಶಾಲೆಗಳು ಮುಚ್ಚಿದಾವೆ. ದೇಶದಲ್ಲಿ 1 ಲಕ್ಷ ಹೆಚ್ಚು ಕಮ್ಮಿ ಗೌರ್ಮೆಂಟ್ ಶಾಲೆಗಳು ಮುಚ್ತಾ ಇದ್ದಾರೆ. ಈ ಕಡೆ RSS ಶಾಲೆ 12,000 ಶಾಲೆಗಳು ಜಾಸ್ತಿ ಆಗ್ತದೆ. ಏನ್ ಕಲಿಸ್ತಾರೆ ನಾವು ಶಾಲೆಗಳಲ್ಲಿ? ಏನ್ ಕಲಿಸ್ತಾ ಇದ್ದಾರೆ? ಅದಕ್ಕೆ ನಮಗೆ ಚರ್ಚೆ ಆಗ್ಬೇಕು ಅನ್ನೋದು ನಮ್ಮ ವಾದ.
ಅಂದ್ರೆ ಇವತ್ತು ಟಾರ್ಗೆಟ್ ಶಾಲಾ ಮಕ್ಕಳು.
ಅಲ್ಲ ಸರ್, ಇದನ್ನ ಕಾನೂನಿನಲ್ಲಿ ನೀವು ಒಂದು ನಿಯಮಾವಳಿಗಳನ್ನ ತಂದು ಆ ಥರದ್ದು ಏನಾದ್ರು ಮಾಡಿದಿರಾ ಅಥವಾ ಜಸ್ಟ್ ಒಂದು ಆದೇಶ ಮಾತ್ರ?
ಇಲ್ಲ, ಗುರ್ತಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಯವರು ಚೀಫ್ ಸೆಕ್ರೆಟರಿಗೆ ಬರೆದಿದ್ದಾರೆ. ಮುಂದೆ ಯಾವ ರೀತಿ ಅದನ್ನ ಮಾಡ್ಬೇಕಂತಕ್ಕಂಥದ್ದು ನಾನು ಇಲ್ಲಿ ಕುತ್ಕೊಂಡು ಮಾತನಾಡಿದ್ರೆ ಅರ್ಥ ಆಗೋದಿಲ್ಲ. ಆದ್ರೆ ಸಮರ್ಪಕವಾಗಿ ಚರ್ಚೆ ಆಗ್ಬೇಕು.
ಸರ್, ಆಮೇಲೆ ರಿಜಿಸ್ಟರ್ ಆಗಿರೋ ಸಂಸ್ಥೆನೇ ಅಲ್ಲ ಅಂತ ಹೇಳಿದ್ಮೇಲೆ ಅದನ್ನ ಬ್ಯಾನ್ ಮಾಡ್ತಕ್ಕಂಥದ್ದು ಹೇಗೆ ಬರುತ್ತೆ ಸರ್?
ಸರ್ಕಾರ ಹೊಡೆದಿದೆಯಲ್ಲ, ಈಗ ಅದೇ ಕೇಳ್ಬೇಕು ನೀವು. ಎಲ್ಲ RSSನವರಿಗೆ, BJP ಕೇಳಿ, RSS registered ಇದೆ ಇಲ್ಲ ನನಗೆ ಗೊತ್ತಿಲ್ಲ, ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ. ಮತ್ತೆ ರಿಜಿಸ್ಟರ್ಡ್ ಇಲ್ಲ ಅಂತಂದ್ರೆ ಹೆಂಗ್ ನಡೀತಾ ಇದೆ ಅದು? On what basis it is running? ದುಡ್ಡು ಎಲ್ಲಿಂದ ಬರ್ತಾ ಇದೆ ಅವರಿಗೆ? ಇಷ್ಟು ದುಡ್ಡು ಎಲ್ಲಿಂದ ಬಂತು? ಇಡೀ ಆಲ್ ಓವರ್ ಇಂಡಿಯಾ RSS ಆಫೀಸ್ಗಳು ಮಾಡ್ಕೊಂಡಿದ್ದಾರೆ. ಈ ದುಡ್ಡು ಎಲ್ಲಿಂದ ಬಂತು? ಯಾರು ಕೊಟ್ಟರು ದುಡ್ಡು ಇವರಿಗೆ? ಎಲೆಕ್ಟ್ರಾಲ್ ಬಾಂಡ್ ದುಡ್ಡುಗಳು ಎಷ್ಟು ತೊಗೊಂಡ್ರು? ಇದು ಸಮರ್ಪಕವಾಗಿ ಚರ್ಚೆ ಆಗ್ಬೇಕ್ರಿ. ಏನಂದ್ರೆ ಅವ್ರದ್ದು ಒಂದು ಅಧಿಕಾರಕ್ಕೆ ಬಂದ ತಕ್ಷಣ ಕೇವಲ ಚುನಾವಣೆ ಗೆಲ್ಲೋದು ಒಂದು ಬಿಟ್ರೆ ಎಲ್ಲಿ ಕೇಂದ್ರದಲ್ಲಿ ಅದು BJPಯ ಸಪೋರ್ಟ್, RSS support ಇಂದಾನೆ, RSS support ಇಂದಾನೆ bjp ಗೆಲ್ತಿರ್ತಕ್ಕಂಥದ್ದು ಎಲ್ಲ ಗುರ್ತಿದೆ. ನಡೀತದೆ ಪಿಕ್ಚರ್ ಸ್ವಲ್ಪ ನಡೀಲಿ, ನಾವು ಅದನ್ನು ಕಾಯ್ತಾ ಇದೀವಿ. ಆದ್ರೆ ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಯಾವ ತಾಲಿಬಾನ್ ಜೊತೆ ನೀವು 24 ತಾಸು ಮಾತನಾಡ್ತಿದ್ದ ವಿರುದ್ಧವಾಗಿ ಇವತ್ತು ತಾಲಿಬಾನ್ ಜೊತೆ ನೀವೇ ಅಂಡರ್ಸ್ಟ್ಯಾಂಡಿಂಗ್ ಮಾಡಿರೋದು. ಆಮೇಲೆ ಪೆಹಲ್ಗಾಮ್ ವಾರ್ನ ಯಾವುದು ಮೊನ್ನೆ ಇರ್ತಕ್ಕಂಥ ವಾರ್ನ ನಿಂದಿರಿಸಿದವ್ರು ನೀವೇ, ಪಾಕಿಸ್ತಾನ ಜೊತೆ ಮ್ಯಾಚ್ ಆಡಿದವ್ರು ನೀವೇ. ಇದಕ್ಕೆ ಉತ್ತರ ಕೊಡ್ಬೇಕು ತಾನೆ? ಯಾವ ಪೆಹಲ್ಗಾಮ್ ವಾರ್ ಆಗಿನ 3 ತಿಂಗಳನ್ನು ಆಗಿದ್ದಿಲ್ಲ. ಸಿಂಧೂರು ಖೂನು ಸಿಂಧೂರು ಖೂನ್ ಅಂತ ಹೇಳಿದ್ರೆ ನೀವೇ ಹೇಳಿದ್ರಿ. ಆಮೇಲೆ ಅದು ಯಾರೋ ಮೂವರು ಹೊಡೆದಿದ್ದಾರೆ. ಪೆಹಲ್ಗಾಮ್ನಲ್ಲಿ ಯಾರು ಅಟ್ಯಾಕ್ ಮಾಡಿದಿರಂತದ್ದು ಗುರ್ತಾದ್ಮೇಲೆ ಯಾರಿಗೋ ಮೂವರು ಹೊಡೆದಿದ್ದಾರೆ. ವಿಟ್ನೆಸ್ ಏನಿದೆ ಗುರ್ತಾ? ಅವನ ಜೇಬ್ನಲ್ಲಿ ಮೇಡ್ ಇನ್ ಪಾಕಿಸ್ತಾನ ಅಂತ ಚಾಕ್ಲೇಟ್ ಇತ್ತಂತೆ. ಅವನ ಐಡೆಂಟಿಟಿ ನೋಡ್ರಿ ಹೆಂಗಿದೆ. ಯಾರಿಗೆ ಹುಡುಕ್ ಹೊಡೆದಿದ್ದಾರೆ ಅವ್ರ ಐಡೆಂಟಿಟಿ ಏನ್ ಗುರ್ತ? ಅವ್ರ ಪೊಕ್ಕಡನಲ್ಲಿ ಸಿಕ್ಕಿರೋದು ಮೇಡ್ ಇನ್ ಪಾಕಿಸ್ತಾನ ಅಂತ ಚಾಕ್ಲೇಟ್ ಇತ್ತಂತೆ. ಇದು ಅವನ ಐಡೆಂಟಿಫಿಕೇಶನ್. ಪುಲ್ವಾಮಾ ಹೋಯ್ತು, ಪಹಲ್ಗಾಮ್ ಹೋಯ್ತು, ಆಮೇಲೆ ಪಠಾನ್ಕೋಟಲ್ಲಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನ ISI ಏಜೆಂಟ್ಗಳಿಗೆ ಕರೆಸಿ ಸರ್ವೆ ಮಾಡಿಸಿದ್ರು. ಇವರು ಪಾಕಿಸ್ತಾನ ವಿರುದ್ಧವಾಗಿ ಮಾತಾಡೋರು ಇವರೇ, ತಾಲಿಬಾನ್ ವಿರುದ್ಧ ಮಾತನಾಡೋದು ಇವರೇ, ಮಾಡಿರ್ತಕ್ಕಂಥದ್ದು ಬಾಂಗ್ಲಾದೇಶ್ ವಿರುದ್ಧ ಇವರೇ ಮಾತನಾಡ್ತಾರೆ. ಇವ್ರ ಕಾಲದಲ್ಲಿ ದಯಮಾಡಿ ಕೇಳ್ಕೊಳ್ಳಿ, ಈ ದೇಶದ ಯುವಕರಿಗೆ ಗುರ್ತಾಗಬೇಕು. ಏನು ಬಾಂಗ್ಲಾದೇಶ್ ಬಹಳಷ್ಟು ಗುಸ್ಪೇಟಿಯ ಗುಸ್ಪೇಟಿ ಅಂತ ಹೇಳ್ತಾರೆ. 10 ವರ್ಷದಲ್ಲಿ ಇಲ್ಲಿವರೆಗೆ ನಾವಿದ್ದ ಸಂದರ್ಭದಲ್ಲಿ ಸುಮಾರು ನಾವು 80,000 ಜನಕ್ಕೆ ಇಲ್ಲಿಂದ ಹೊರಗೆ ಕಳಿಸಿದ್ವಿ. ಇವ್ರು ಇಲ್ಲಿವರೆಗೆ 6,000 ಜನ ಕೂಡ ಹೊರಗೆ ಕಳಿಸಿಲ್ಲ ಇವರು ಕಳೆದ 10 ವರ್ಷದಿಂದ.
ಇದು ಸಾರ್ವಜನಿಕರ ಚರ್ಚೆ ಆಗ್ಬೇಕು. ದಯಮಾಡಿ bjp ಮುಖಂಡರು ಹೋಗಿ ಕೇಳ್ರಿ. ನೀವೇ ದಿನಾ ಬೆಳಗ್ಗೆ ಎದ್ರ ಬಾಂಗ್ಲಾದೇಶ ಬಗ್ಗೆ ಮಾತನಾಡ್ತೀರಿ. 2004ರಿಂದ 2014ನೇ ಇಸ್ವಿವರೆಗೆ UPA ಸರ್ಕಾರ 80ಕ್ಕೂ ಹೆಚ್ಚು ಜನ, 80,000ಕ್ಕೂ ಹೆಚ್ಚು ಜನ ನಾವು ಡಿಪೋರ್ಟ್ ಮಾಡಿದೀವಿ. ಇವರು 8,000 6,000 ಮಾಡಿಲ್ಲ. ಯಾಕೆ ಮಾಡಿಲ್ಲ? ಬಾಂಗ್ಲಾದೇಶ್ ವಿರುದ್ಧ ಇವರೇ ಮಾತಾಡ್ತಾರೆ, ಪಾಕಿಸ್ತಾನ ವಿರುದ್ಧ ಇವರೇ ಮಾತಾಡ್ತಾರೆ, ತಾಲಿಬಾನ್ ವಿರುದ್ಧ ಇವರೇ ಮಾತಾಡ್ತಾರೆ. ಏನ್ ಮಾಡ್ತಕ್ಕಂಥ ಏನಿದೆ? ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಆಗ್ಲಿ.